ಹಾಯ್ ಕರ್ನಾಟಕ ಜನರೇ, ನಿಮ್ಮ Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ತಂದಿದ್ದೀನಿ ಮತ್ತೊಂದು ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ.
ವೀರಭದ್ರೇಶ್ವರ ಭದ್ರಕಾಳಮ್ಮ ನೋಡಿ. ಮತ್ತೆ ಈ ಕಡೆ ಬರಲ್ಲ. ಹಾ ಹಾ ಹೋಗಿ ಒಳಗಡೆ ವೀರಭದ್ರೇಶ್ವರ ಭದ್ರ.
ಇವಾಗ ಒಳಗಡೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ಒಳಗಡೆಗೆ. ಐನೂರು ಬೈದರು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಮಳ್ಳು ನೋಡಿ ಫ್ರೆಂಡ್ಸ್, ಮಳ್ಳು.
ಕೆಳಗಿಂದ ಮಾಡು, ಮಳ್ಳಿಂದ. ಮಳ್ಳೊಳಗಡೆ ಸ್ವಲ್ಪ ಹೊತ್ತು ಮುಚ್ಚು ಅದನ್ನ.
ನೋಡಿ ಮ ಇದು ಮಳ್ಳು ನೋಡು, ನಡ್ಕೊಂಡು ಹೋಗ್ತಾರೆ ಅದೆಲ್ಲ ಹುಡುಗರು ಇಲ್ಲಿ.
ಮಳ್ಳ ನಡ್ಕೊಂಡು ಹೋಗ್ತಾ ಇದ್ದೀಯ.
ಬ್ರೋ ಹಾಯ್ ನಗಣ, ಹೆಂಗೈತೆ?
ಸೂಪರ್.
ಹೌದಾ, ನೋಡಕ್ ಚೆನ್ನಾಗೈತಲ್ವಾ?
ಸೂಪರ್, ಮಸ್ತ್.
ಹ್ಞೂ, ನೀನು ನೋಡಕ್ ಸಖತ್ತಾಗಿದ್ದೀಯ ಕಣೋ, ಹಿಂಗೆ ಕಳ್ಳ. ಹೌದಾ
ಎಷ್ಟೊಂದು ಐನೂರ ಐವತ್ತು ಜನ, ಒಂದು ಐನೂರ ಐವತ್ತು ಜನ ಇದ್ರು.
ಹೌದಾ? ಶ್ರೀ ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಮಳ್ಳು ಕಾಣಿಸ್ತೈತಲ್ಲ ಮೆಟ್ಲಲ್ಲಿ, ಇದು ಮಳೆಗಾಲದಲ್ಲಿ ದೇವಸ್ಥಾನನೇ ಮಳ್ಳಲ್ಲಿ ಮುಚ್ಕೊಂತದಂತೆ, ಆಮೇಲೆ ತೆಗಿತಾರಂತ ಮಳ್ಳು ಅಂತ ಹೇಳಿದ್ರು. ಅದು ನಾನು ಚಿಕ್ಕ ಸೆವೆಂತ್ ಕ್ಲಾಸಲ್ಲಿದ್ದಾಗ ಬಂದಾಗ ಅವಾಗಲೂ ಹೇಳಿದ್ರು, ತೆಗಿತಾ ಇದ್ರು ಅವಾಗ ನೋಡಿದ್ದೆ. ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಒಳಗಡೆ ಹೋಗೋಣ ಬನ್ನಿ, ದರ್ಶನ ಮಾಡ್ಕೊಳ್ಳೋಣ. ಶ್ರೀ ಪಾತಾಳೇಶ್ವರ ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ನೋಡಿ ಎಲ್ಲ ನೀಲಗಿರಿ ಮರಗಳು ಹೆಂಗವೆ, ಸಖತ್ತಾಗೈತಲ್ಲ. ಇಲ್ಲಿ ಯಾರು ಹೋಗ್ತಾರದಂತ ಗೊತ್ತಾಯ್ತು ನಿಮಗೆ, ನಾನೇ Chinmayi, crazy Chinmayi. Hi friends, ನೋಡ್ತಾ ಇದ್ದೀರಲ್ಲ ಮರಗಳು ನೋಡಿ ಎಷ್ಟು ಸಖತ್ತಾಗೈತೆ ನೋಡೋಕ್ಕೆ. ಇಲ್ಲಿ ನೋಡಿ ನಮ್ಮ ಫ್ರೆಂಡು ಆ ಅಜ್ಜಿಗೆ.
ಇಲ್ಲೇನೋ ಐತ್ ಮಗ.
ಇದೇನು ದೇವಸ್ಥಾನನೇ ನಾವು ಹೋಗಿದ್ದು ಕೆಳಗಡೆ?
ಹೌದಲ್ಲ?
ಏ, ಇದಲ್ಲ ಅನ್ಸುತ್ತಪ್ಪ,
ಹ್ಞೂ, ಇದೆ ಕಣ. ಏ, ಇದಲ್ಲ ಇದು.
ಇದಲ್ಲ
ಏ ಇದೆ ಅಣ್ಣ.
ಇದಲ್ಲ.
ಈಗ ಇದಕ್ಕೆ ಬರ್ತೀವಿ.
ಈ ದೇವಸ್ಥಾನದಿಂದ ಹೋಗಿಲ್ಲ ಕಣ್ರೋ. ಶ್ರೀ ಮರಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಇನ್ನೊಂದು ವಿಷಯ ಏನು ಗೊತ್ತಾಯ್ತು ಗೊತ್ತಾ, ದೇವಸ್ಥಾನ ತುಂಬ ಮರಳು ತುಂಬ್ಕೊಂತದಂತೆ ಮಳೆಗಾಲದಲ್ಲಿ, ಮುಚ್ಕೊಂತದಂತೆ. ಆಮೇಲೆ ಮಳೆಗಾಲ ಎಲ್ಲ ಮುಗಿದ್ಮೇಲೆ ಮಳ್ಳೆಲ್ಲ ತೆಗಿತಾರೆ. ಆದರೆ ನಾನು ಸೆವೆಂತ್ ಕ್ಲಾಸಲ್ಲಿ ಹೋದಾಗೂ ಅದೇ ಥರ ಆಗಿದ್ದು, ಮಳ್ಳೆಲ್ಲ ತೆಗಿತಾ ಇದ್ರು. ಅದಕ್ಕೋಸ್ಕರ ಅದು ನಿಜ ದೇವಸ್ಥಾನ ಎಲ್ಲ ಮುಚ್ಕೊಂತದೆ. ನೋಡಿ ನಮ್ಮ ಗ್ಯಾಂಗ್ ಹೆಂಗೆ ಹೋಗ್ತೈತೆ, ನಾಗಣ್ಣ, ಗೋಪಿ ಸರ್ ಎಲ್ಲರೂ, ನಾನು ಎಲ್ಲರೂ ಹೋಗ್ತಾ ಇದ್ವಿ, ಕನ್ನ. ಮತ್ತೆ ನೋಡಿ ಮಳ್ಳು ನೋಡಿ ಫ್ರೆಂಡ್ಸ್, ಮಳ್ಳು ಹೆಂಗೆ ಸಖತ್ತಾಗೈತಲ್ಲ ನೋಡಿ, ಮಳ್ಳು ಸೂಪರ್ ಆಗೈತಲ್ಲ ನೋಡಿ. ಗ್ಯಾಂಗ್ ಹೀರೋಗಳು ಹೆಂಗ್ ಬರ್ತಾವ್ರು ಒಬ್ರಿಂದ ಒಬ್ರು. ಹ್ಮ್ ಗೋಪಿ ಸರ್, ನಾಗ, ಕನ್ನ, ನಾಗ, ಚಿನ್ನಿ ನೋಡಿ ಫ್ರೆಂಡ್ಸ್. ಹಾಯ್ ನಾಗಣ್ಣ.
ಮುಂದೆ ಬಂದ್ಬಿಟ್ಟು ಹಿಂಗ್ ಮ್ಯಾಲ್ಕೆ ಬತ್.
ಇಲ್ಲಿ ಒಂದು ದೇವಸ್ಥಾನ ಐತೆ, ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಅಮ್ಮ ತಾಯಿ ಎಲ್ಲರನ್ನೂ ಕಾಪಾಡಮ್ಮ ತಾಯಿ.
ಹೋಗ್ತಾ ಇದೀವಿ ಸುತ್ತಾಡ್ಕೊಂಡು. ಓಹೋ, ಇಲ್ಲೊಂದು ದೇವಸ್ಥಾನ ಐತೆ, ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಟ್ಯಾಕ್ಟ್ರ್, ಹಳೇ ಟ್ಯಾಕ್ಟ್ರ್ ಹೆಂಗೈತೆ, ಸಖತ್ತಾಗೈತಲ್ಲ ನೋಡೋಕ್ಕೆ. ಓಹೋ, ಇದು ಮೇಲ್ಗಡೆಯಿಂದ ನಾವು ನೋಡಿದ್ವಲ್ಲ, ಇದು ಈ ದೇವಸ್ಥಾನ ಅಲ್ಲ ಅಲ್ಲ ಅಂತ ಇದ್ರಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ.
ಒಳ್ಳೆ ಮಾಡ್ಬೋದಲ್ವಾ?
ಓ, ಆ ದೇವಸ್ಥಾನದಾಗ ಬಂದು ಒಂದ್ರ ಸುತ್ತ ಹಾಕ್ಕೊಂಡು ಬಾ ಬನ್ನಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಳೋಣ.
ಹ್ಮ್. ನೋಡ್ ಮಗ,
ವಾವ್, ಡೋರ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ.
ಬೆಂಕಿ ಕೊಣ.
ವಾವ್, ಸೂಪರ್ ಫ್ರೆಂಡ್ಸ್. ಇದಕ್ಕೋಸ್ಕರ ಆದರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಹ್ಮ್.
ಒಳಗಡೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಳೋಣ. ನೋಡಿ ಇಲ್ಲಿ ಎಂಟ್ರೆನ್ಸ್ ಸ್ವಾಮಿ, ಸ್ವಾಮಿ ಎಂಟ್ರೆನ್ಸ್ ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಕಂಬ ನೋಡಿ ಎಷ್ಟು ಸಖತ್ತಾಗೈತಲ್ಲ. ಐನೂರು ಫೋಟೋಸ್ ವೀಡಿಯೋಸ್ ಮಾಡೋಂಗಿಲ್ಲ ಅಂದ್ರಲ್ಲ ದೇವಸ್ಥಾನ ಒಳಗಡೆ, ಅದಕ್ಕೆ ಆಚೆ ಬಂದೆ ಫ್ರೆಂಡ್ಸ್. ನೋಡಿ ಆಚೆ ದೇವ್ರದ್ದು ವಾತಾವರಣ ಎಷ್ಟು ಚೆನ್ನಾಗೈತೆ ನೋಡಿ, ಪ್ಲೇಸು ನೋಡಿ. ಕಲ್ಲಲ್ಲಿ ಹೆಂಗೆ ಕಟ್ಟಿರ್ಬೋದು ಡಿಸೈನ್ಗಳು ನೋಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ಕಲ್ಲಲ್ಲಿ ಎಷ್ಟು ಸಖತ್ತಾಗಿ ಕಟ್ಟವ್ರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತವ್ರೆ ನೋಡಿ. ಎಷ್ಟು ಹೈಟಲ್ಲಿ ಕಲ್ಲು, ಎಷ್ಟು ಡಿಸೈನ್ ನೋಡಿ, ಎಷ್ಟು ಸಖತ್ತಾಗೈತೆ ನೋಡೋಕ್ಕೆ. ವಾವ್, ಸೂಪರ್ ಆಗೈತೆ ಫ್ರೆಂಡ್ಸ್ ನೋಡೋಕೆ ಮಾತ್ರ. ಇಲ್ಲಿ ಫೋಟೋ ಶೂಟ್ಗೆ ಸೂಪರಾಗಿ ಸೆಟ್ ಆಗುತ್ತೆ. ದೇವಸ್ಥಾನಗಳೆಲ್ಲ ದರ್ಶನ ಆಗೋಯ್ತು ಫ್ರೆಂಡ್ಸ್. ಇವಾಗ ಬೇರೆ ಎಂಜಾಯ್ ಇದೇ ಫ್ರೆಂಡ್ಸ್ ನಾವು ಎಂಜಾಯ್ ಮಾಡ್ತಾ ಇರೋದು. ನೋಡಿ ಲೇಡೀಸು ಬಾಯ್ಸು ಎಲ್ಲ ಹೆಂಗೆ ಎಂಜಾಯ್ ಮಾಡ್ತಾವ್ರೆ. ಇದು ತಲಕಾಡು ನದಿ ನೋಡಿ, ಎಷ್ಟು ಸಖತ್ತಾಗೈತೆ, ನೀರು ಮಸ್ತ್ ಸೂಪರ್ ಆಗೈತೆ. ನಾವೆಲ್ಲ ಈಜಾಡ್ತಾ ಇದ್ದೀವಿ. ನಾನು ಕ್ಯಾಮ್ರಾ ಆ ಕಡೆ ತಿರ್ಸಿ ಈ ಕಡೆ ತಿರ್ಸಿ ಅಂತ ಇದ್ದೀನಿ. ನೋಡಿ ಎಷ್ಟು ಸಖತ್ತಾಗೈತಲ್ಲ ನೋಡೋಕ್ಕೆ, ಲುಕ್ಕಾಗಿ ಸೂಪರಾಗಿ ಎಂಜಾಯ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ನೀವು ಬನ್ನಿ, ಎಂಜಾಯ್ ಮಾಡ್ಬೋದು, ಸೂಪರಾಗಿ ಎಂಜಾಯ್ ಮಾಡ್ಬೋದು, ಬನ್ನಿ. ನೋಡಿ ಹೆಗಲ ಮೇಲೆ ಹತ್ತಿಸ್ಕೊಂಡು ಯಾವ ಥರ ಕುತ್ಕೊಂಡವ್ರೆ, ಡ್ಯಾನ್ಸ್ ಆಡ್ತಾರೆ ಅದು ನೋಡಿ ಫ್ರೆಂಡ್ಸ್. ಇವಾಗ ಪಲ್ಟಿ ಹೊಡಿತಾರೆ ನೋಡಿ.
ನಾನು ಮುಳುಗ್ತೀನಿ ಇವಾಗ. ನೀರ್ ನೀರ್ ಬೀಳುತ್ತೆ. ಹಾ ಮಗ ಹೋಗು ಹೋಗು, ಮುಳುಗ್ರು ಪರವಾಗಿಲ್ಲ, ಹೋಗು ಹೋಗು.
ಪ್ಲೀಸ್ ಮಗಳೇ.
ಆಳಾಯ್ತಲ್ಲೇ.
ಏ ಇಷ್ಟೇ ಇರೋದು.
ನೋಡಿ ಬೋಟಲ್ಲಿ ಫ್ಯಾಮಿಲಿ ಹೋಗ್ತಿರೋದು ನೋಡಿ ಫ್ರೆಂಡ್ಸ್, ಬೋಟಲ್ಲಿ. ನಾವು ಫುಲ್ ಎಂಜಾಯ್ ಮಾಡ್ತಾ ಇದೀವಿ ಫ್ರೆಂಡ್ಸ್, ನೀವು ಬನ್ನಿ ಫ್ರೆಂಡ್ಸ್. ನೋಡಿ ನೀರಿಂದ ಆಚೆ ಬಂದಮೇಲೆ ಕುದುರೆ ಮೇಲೆ ಹತ್ತಿಸ್ಕೊಂಡು ಹೋಗ್ತಿರೋದು ನೋಡಿ ಫ್ರೆಂಡ್ಸ್. ಜನ ನೋಡಿ ಏನು ಜನ ಅವರೇ, ಸಿಕ್ಕಾಪಟ್ಟೆ ಜನ ಅವರೇ, ಫುಲ್ ಎಂಜಾಯ್ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾವ್ರೆ. ನಾನು ಏನು ಗೊತ್ತಾ, ಫುಲ್ ಈಜಾಡ್ಬಿಟ್ಟು ಆಚೆ ಬಂದ್ವಲ್ಲ, ಫುಲ್ ಎಂಜಾಯ್ ಮಾಡಿದ್ವಿ. ತಲಕಾಡಲ್ಲಿ ದೇವಸ್ಥಾನಗಳಾಗಲಿ ಸಖತ್ತಾಗಿ ನೋಡಿದ್ವು, ಫುಲ್ ಎಂಜಾಯ್ ಮಾಡ್ಬೋದು. ನೀವು ಬನ್ನಿ ಫ್ರೆಂಡ್ಸ್, ಈಜಾಡ್ಬೋದು ತಲಕಾಡು ನದಿಯಲ್ಲಿ, ಫುಲ್ ಎಂಜಾಯ್ ಮಾಡ್ಬೋದು, ಬನ್ನಿ.
పల్లవి పలుకులలో ఇంద్రధనుసు
ಹೆಂಗೈತ್ ನಗಣ?
ಮೊಬೈಲ್ ಕೊಡಲ್ಲ, ಮೊಬೈಲ್ ಸೂಪರ್.
ಅಲ್ಲ, ಹಾಯ್ ಹಾಯ್ ಅಂತ ಹೇಳಿ ಬ್ರೋ. ಹಾಯ್. ತಲಕಾಡಲ್ಲಿ ಫುಲ್ ಎಂಜಾಯ್ ಮಾಡಿದೀವಲ್ಲ, ಅದಕ್ಕೆ ನೋಡಿ ಏನು ಖುಷಿಯಾಗಿ ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ. ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನೋಡ್ಬಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ.
ಏ ಆಡ್ ಚೇಂಜ್ ಮಾಡು.
ಬೆಟ್ಟದಾಗ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್,
ಕಾಣ್ತಿಲ್ಲ ಬೆಟ್ಟ.
ಕಾಣಿಸುತ್ತೆ ನೋಡಿ ಇವಾಗ ಎಲ್ಲ. ಆಯನ್ನಿ ಫ್ರೆಂಡ್ಸ್, ನೋಡಿ ಫಾರೆಸ್ಟ್ ಹೆಂಗೈತೆ ನೋಡಿ ಫ್ರೆಂಡ್ಸ್.
ಬನ್ನಿ ಬನ್ನಿ. ಕಾರ್ ಪಿಕಪ್ ಈಗ ಗೊತ್ತಾಗುತ್ತೆ ಕಣಪ್ಪ ಇದ್ರ ಕೆಪಾಸಿಟಿ.
ಫುಲ್ ಬೆಟ್ಟ ಹತ್ತೋದು ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ಬೇಗ ಬಾ ಬೇಗ ಬಾ ಅಂದರು ಫ್ರೆಂಡ್ಸ್ ಎಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ನಿಂದು ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ದೇವಸ್ಥಾನ ಒಳಗಡೆ ಹೋಗೋಣ. ಓಹೋ, ದೇವಸ್ಥಾನ ಆಚೆ ನೋಡಿದ್ರೆ ಹಳೆ ಗೋಪುರ ಇರೋದು, ಹೊಸ್ದಾಗಿ ಕಟ್ತಾವ್ರ ಒಳಗಡೆ, ಅದು ಕಾಣಿಸಲ್ಲ ನೋಡಿ.
ಸ್ವಲ್ಪ ಬಿಸಿಲಿದ್ರೆ ಸೂಪರ್ ಬರ್ತದೆ ಅಲ್ವಾ?
ನೀರಿನ ನೋಡಿ, ಇದೇ ನೀರಲ್ಲಿ ತಲಕಾಡಲ್ಲೇ ಇದು, ಈ ನೀರೆಲ್ಲ ಈಜಾಡಿರೋದು ನೋಡಿ ಫ್ರೆಂಡ್ಸ್.
ಇಲ್ಲ ಅಷ್ಟೇ. ಅಯ್ಯೋ ನೀರು.
ಬೆಟ್ಟದ ಮೇಲಿಂದ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಓ, ನೀ ನೀರು ಕಾಣಿಸ್ತೈತಲ್ಲ, ಅದೇ ತಲಕಾಡು ನೋಡಿ. ಮೆಟ್ಲು ಹತ್ತಿ ಬಂದಿರೋದು ನೋಡಿ ಫ್ರೆಂಡ್ಸ್.
ಇದೇನಾ ಗೋಪುರ ಕಾಣ್ತಿದ್ದು ಅಲ್ಲಿಂದ?
ಹ್ಮ್ ಇದೆ ಇದೆ.
ಇದಾ ಬೇರೆ?
ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್.